Hi guys, welcome back to my channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂಡು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ಹಬ್ಬ ಎಲ್ಲರ ಜೀವನದಲ್ಲೂ ಸುಖ, ಶಾಂತಿ, ನೆಮ್ಮದಿಯನ್ನು ತಂದ್ಕೊಳ್ಳಿ ಅಂತ ದೇವರಲ್ಲಿ ನಾನು ಪ್ರಾರ್ಥಿಸ್ಕೊಳ್ತೀನಿ. ಆ್ಯಕ್ಚುಲಿ ಏನಾಯ್ತಂದರೆ, ನಂದು ವ್ಲಾಗ್ ಮಾಡೋದಕ್ಕಿಂತ ಇಟ್ಕೊಂಡಿದ್ದೆ ನನ್ನ ಟ್ರೈಪಾಡ್ ಮತ್ತು ರಿಂಗ್ ಲೈಟ್ ಎರಡು ಕಳೆದೋಗಿದೆ. Because ನಾನು ಟ್ರೈಪಾಡ್ ಯೂಸ್ ಮಾಡಿ ವ್ಲಾಗ್ ಮಾಡಿ ಆಲ್ ಆಲ್ಮೋಸ್ಟ್ ಒಂದು ಏಯ್ಟ್ ಟೆನ್ ಮಂತ್ಸ್ ಆಗೋಗ್ಬಿಟ್ಟಿದೆ. ಸೊ ಅದು ಎಲ್ಲಿ ಇಟ್ಟಿದ್ದೀನಿ ಏನು ಅಂತ ಸಿಗ್ತಾ ಇಲ್ಲ. ಕೈಲೇ ಇಟ್ಕೊಂಡು ವ್ಲಾಗ್ನ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀನಿ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. I am sorry for that. ನಮ್ಮನೇಲಿ ಶಿವರಾತ್ರಿ ಹಬ್ಬನ ಹೇಗೆ ಮಾಡ್ತೀವಿ, ಹೇಗೆ ಶಿವನನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಶಿವನನ್ನು ಒಲಿಸ್ಕೊಳ್ಬೋದು, ಅದನ್ನೆಲ್ಲ ನಾನು ಈ ವ್ಲಾಗಲ್ಲಿ ನಾನು ತೋರಿಸ್ತೀನಿ. ಹಾಗೆ ಏನು ಅಡುಗೆ ಮಾಡ್ತೀವಿ, ಶಿವಲಿಂಗಗೆ ಹೇಗೆ ಅರ್ಚನೆ ಮಾಡ್ಕೊಳ್ತೀವಿ, ಹಾಗೆ ಮತ್ತು ಹೇಗೆ ನಾವು ಅಭಿಷೇಕನ ಮಾಡ್ತೀವಿ ಅಂತ ಅನ್ನೋದನ್ನೆಲ್ಲ ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ತೋರಿಸ್ತೀನಿ. ಎಲ್ಲರೂ ಫುಲ್ಲು ವ್ಲಾಗ್ನ ನೋಡಿ ಆ್ಯಂಡ್ ಕಂಪ್ಲೀಟ್ ವಿಡಿಯೋನ ನೋಡಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ಕೂಡ ತಿಳಿಸಿ. ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ನನ್ನ ಚಾನಲ್ನ ಅಂತ ಹೇಳಿದರೆ ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಮ್ಮ ಮನೇಲಿ ನಮ್ಮಮ್ಮ ಒಬ್ಬರೇ ಉಪವಾಸ ಇರೋದು. ನಾನು ನಾವು ನಮ್ಮ ಮನೇಲಿ ಬೇರೆ ಯಾರು ಉಪವಾಸ ಇಲ್ಲ. ಸೊ ಅಮ್ಮ ಬರೀ ಫ್ರೂಟ್ಸು ಮತ್ತು ಹಾಲು ಆ ಥರದ್ದು ಮಾತ್ರ ತಿಂತಾ ಇದ್ದಾರೆ ಇವತ್ತು.
ಬೆಳಗ್ಗೆ ತಿಂಡಿಗೆ ಬೇಗ ಆಗಿಬಿಡಲಿ ಅಂತ ಹೇಳಿಬಿಟ್ಟು ನಾನು ಉಪ್ಪಿಟ್ಟಾದರೆ ಬೇಗ ಆಗುತ್ತೆ ಅಂತ ಹೇಳಿಬಿಟ್ಟು ಎಲ್ರಿಗೂ ಉಪ್ಪಿಟ್ಟು ಮಾಡಿದ್ದೆ. ಅದಾದಮೇಲೆ ಇದು ನೋಡಿ, ನಾನು ಇವಾಗ ತೋರಿಸ್ತಾ ಇರೋದು ನಿನ್ನೆ ನೈಟನ್ನೇ ನಾವು ಎಲ್ಲಾನು ದೇವ್ರ ಮನೇನ ಕ್ಲೀನ್ ಮಾಡ್ಕೊಂಡಿದ್ವಿ. ಹಾಗೆ ದೇವ್ರ ಸಾಮಾನು ಪಾತ್ರೆ ಎಲ್ಲನೂ ಆವಾಗಲೇ ವಾಶ್ ಮಾಡಿ ಕ್ಲೀನಾಗಿ ತೆಗೆದಿಟ್ಬಿಟ್ಟಿದ್ವಿ. ಬೆಳಗ್ಗೆ ಇನ್ನೊಂದು ಸಲ ನೀಟಾಗಿ ಅಲ್ಲೇ ಎಲ್ಲ ದೇವ್ರ ಮನೇನ ಒರೆಸ್ಕೊಂಡು ಪೂಜೆ ಮಾಡಿಬಿಡೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡಿಟ್ಟಿದ್ದೀವಿ. ಈಗ ಪೂಜೆಗೆ ಅಂತ ಹೇಳಿಬಿಟ್ಟು ನಮ್ಮ ಅಪ್ಪಾಜಿ ಹೂವು ಮತ್ತು ಹಣ್ಣು ಏನೇನು ಬೇಕು, ಮಾವಿನ ಎಲೆ ಎಲ್ಲನೂ ತೊಗೊಂಡು ಬಂದಿದ್ದರು. ಅದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನಿಮಗೆ. ಬಾಗಿಲಿಗೆ ನಾವು ತೋರಣನ ಕಟ್ಟೋದಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ರೆಡಿ ಮಾಡ್ಕೊಳ್ತಾ ಇದ್ರು ನಮ್ಮ ಅಪ್ಪಾಜಿ.
ಅಲ್ಲಿ ದೇವ್ರ ಮನೆಗೆ ಇಟ್ಟಿದ್ವಲ್ಲ ಅವನು. ಯುಗಾದಿಗೆ ಚೆನ್ನಾಗಿರುತ್ತೆ, ದಸರಾಗೆ ಚೆನ್ನಾಗಿರೋದು. ಹೆಂಗಿದೆ ಈ ಎಲೆ ಇರೋದು ನೋಡೇ ತಂದೆ ತೋರಣ ಕಟ್ಟೋಣ ಅಂತ. ಹೋಗ್ಲಿ.
ಶಿವರಾತ್ರಿ ಹಬ್ಬದ ದಿನ ಬೆಳಗ್ಗಿನ ಪೂಜೆನ ನಾವು ನಾರ್ಮಲ್ ಆಗಿ ಪ್ರತಿದಿನ ಹೇಗೆ ಮಾಡ್ತೀವೋ ಅದೇ ಥರನೇ ಮಾಡಿ ಹೂವಿನ ಅಲಂಕಾರನ ಮಾಡಿರ್ತೀವಿ. ಆಮೇಲೆ ಆರತಿ ಮಾಡಿ ಮಂಗಳಾರತಿ ಎಲ್ಲ ಮಾಡಿಕೊಂಡು ಅದಾದ್ಮೇಲೆ ಏನಾದರೂ ನಾವು ಹೊರಗಡೆ ಹೋಗೋದಿತ್ತು ದೇವಸ್ಥಾನಕ್ಕೆ ಏನಾದರೂ ಅಂತ ಅಂದರೆ ಆವಾಗಲೇ ಪೂಜೆ ಮುಗಿಸ್ಬಿಟ್ಟು ಹೋಗಿ ಬರ್ತೀವಿ. ಬೆಳಗಿನ ಪೂಜೆಗೆ ನಾವು ಹಾಲು ಹಣ್ಣು ಈ ಥರದ್ದನ್ನು ಪ್ರಸಾದಕ್ಕೆ ಇಲ್ಲ ಎಡೆಗೆ ಅಂತ ಹೇಳ್ಬಿಟ್ಟು ದೇವ್ರಿಗೆ ನೈವೇದ್ಯನ ಮಾಡ್ತೀವಿ.
ಇದು ಅಭಿಷೇಕಕ್ಕೆ ನಾವಿವಾಗ ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋದು. ಅಭಿಷೇಕಕ್ಕೆ ನಾವು ಯಾವುದೆಲ್ಲ ಪದಾರ್ಥಗಳನ್ನ ಯೂಸ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು ಇಲ್ಲಿ ತೋರಿಸ್ತೀನಿ. ಮೊದಲನೇದು ಫಸ್ಟ್ ನಾವು ಜೇನುತುಪ್ಪ, ಮತ್ತು ಇದು ಮೊಸರು, ಇದು ಹಾಲು, ಅರಿಶಿನ, ಕುಂಕುಮ, ಮತ್ತು ಇದು ಗಂಧ. ಇದು ನಾವು ರಜತಾಭಿಷೇಕ ಮಾಡೋಣ ಅಂತ ಹೇಳ್ಬಿಟ್ಟು ತಗೊಂಡಿರೋದು ಬೆಳ್ಳಿ ಕಾಯಿನ್ಸು. ಅದಾದಮೇಲೆ ಸಕ್ಕರೆ, ಜೊತೆಗೆ ಇದು ಗೋಲ್ಡ್ ಗೋ ಅಂದರೆ ಸ್ವರ್ಣಾಭಿಷೇಕ ಮಾಡೋದಕ್ಕೋಸ್ಕರ ಕಾಯಿನ್ಸು, ಉಂಗುರಗಳು ಅದನ್ನೆಲ್ಲ ಇಟ್ಕೊಂಡಿದ್ದೀವಿ. ಇಷ್ಟು ನಾವಿವಾಗ ಒಂಬತ್ತು ಥರದ್ದನ್ನು ಮತ್ತು ಸಕ್ಕರೆಯನ್ನು ತಗೊಂಡಿದ್ದೀವಿ. ಒಂಬತ್ತು ಥರದ ಮಾಡೋಣ ಅಂತ ಹೇಳ್ಬಿಟ್ಟು ಒಂಬತ್ತು ಥರದ ಐಟಮ್ಸ್ನ ನಾವಿಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ನೀವು ಏನಾದರೂ ಮಾಡಬೇಕು ಅಂತ ಅಂದ್ಕೊಂಡಾಗ ಈ ಆಡ್ ನಂಬರ್ಸಲ್ಲಿ ಸೆಲೆಕ್ಟ್ ಮಾಡಬೇಕು, ಅಂದರೆ ಬೆಸೆ ಸಂಖ್ಯೆ ಬರೋ ಅಂಥ ಐಟಮ್ಸ್ನ ಇಟ್ಕೊಂಡ್ಬಿಟ್ಟು ನಾವು ಸ್ಟಾರ್ಟ್ ಮಾಡುವ ಅಭಿಷೇಕನ ಮಾಡ್ಬೋದು. ಇದಿಷ್ಟೇ ವಸ್ತುಗಳಿಂದ ಅಂತ ಅಲ್ಲ, ನಾವು ಬೇಕಾದರೆ ಡ್ರೈ ಫ್ರೂಟ್ಸಿಂದ ಮಾಡ್ಬೋದು, ಇಲ್ಲಾಂದರೆ ಒಂದೊಂದೇ ಫ್ರೂಟ್ಸು ಸಪ್ರೇಟ್ ಸಪ್ರೇಟಾಗಿ ಅಂದರೆ ಬಾಳೆಹಣ್ಣಿಂದ ಮಾಡ್ಬೋದು, ಮತ್ತು ದ್ರಾಕ್ಷಿ ಹಣ್ಣಿಂದ ಮಾಡ್ಬೋದು, ಇಲ್ಲ ಆ್ಯಪಲಿಂದ ಮಾಡ್ಬೋದು. ಈ ಥರ ಯಾವುದು ನಮಗೆ ಅನುಕೂಲ ಆಗಿ ಸಿಗುತ್ತೆ ಅದರಿಂದ ಎಲ್ಲದನ್ನು ನಾವು ಯೂಸ್ ಮಾಡಿಕೊಂಡು ಅಭಿಷೇಕನ ಮಾಡ್ಬೋದು. ಹಾಗೆ ಇವಾಗ ನೋಡಿ ನಾನು ತೋರಿಸ್ತೀನಿ ಈಶ್ವರನಿಗೆ ಯಾವ ರೀತಿ ನಾವು ಬಿಲ್ವಪತ್ರೆನ ಸಮರ್ಪಿಸಬೇಕು, ಯಾವ ರೀತಿ ನಾವು ಪ್ರಾರ್ಥನೆಯನ್ನು ಸಲ್ಲಿಸಬೇಕು ಬಿಲ್ವಪತ್ರೆ ಮೂಲಕ, ಯಾವ ರೀತಿ ಸಲ್ಲಿಸಿದ್ರೆ ನಮ್ಮ ಪ್ರಾರ್ಥನೆ ಈಡೇರುತ್ತೆ ಅನ್ನೋದನ್ನ ನಾನು ಇಲ್ಲಿ ಹೇಳ್ತೀನಿ. ಯಾವಾಗಲೂ ಬಿಲ್ವಪತ್ರೆನ ನಾವು ತಗೊಂಡು ಬರಬೇಕಾದ್ರೆ, ಅಂದರೆ ನಾವು ಶಿವನ್ಗೆ ಅರ್ಪಿಸ್ಬೇಕಾದ್ರೆ ಈ ರೀತಿ ಮೂರು ದಳ ಇರೋದನ್ನೇ ಸೆಲೆಕ್ಟ್ ಮಾಡ್ಕೊಳ್ಬೇಕು. ಹಾಗೆ ಈ ಥರ ಹಿಂದ್ಗಡೆ ಇಲ್ಲಿ ತುದಿ ಇರುತ್ತಲ್ಲ, ಈ ತುದಿನ ಯಾವಾಗಲೂ ಅರ್ಪಿಸುವ ಮುಂಚೆ ಕಟ್ ಮಾಡಿ ತೆಗೆದ್ಬಿಡ್ಬೇಕು. ಈ ತುದಿನ ತೆಗೆದುಬಿಟ್ಟೆ ನಾವು ಈಶ್ವರನಿಗೆ ಸಮರ್ಪಿಸಬೇಕು. ಅಂದರೆ ಶಿವರಾತ್ರಿ ದಿನ ನಾವು ಏನಾದರೂ ಮನಸ್ಸಲ್ಲಿ ಅಂದ್ಕೊಂಡಿದ್ದಾಗಬೇಕು ಅಂತ ಅಂದಾಗ ಈ ಮೂರು ದಳ ಇರುವಂಥ ಒಂದು ಬಿಲ್ವಪತ್ರೆನ ಈ ತುದಿ ತೆಗೆದ್ಬಿಟ್ಟು ಈಶ್ವರನ ತಲೆ ಮೇಲೆ ಈ ರೀತಿ ಮೇಲ್ಗಡೆ ಈ ತುದಿ ಮುಂದೆ ಬರಬೇಕು, ಈ ಈ ಥರಾನೇ ಇಡಬೇಕು. ತಲೆ ಮೇಲೆ ಮನಸ್ಸಲ್ಲಿ ನಾವು ಏನಾದರೂ ಇಚ್ಛೆಗಳನ್ನು ಅಂದ್ಕೊಂಡು ಈ ರೀತಿ ಈಶ್ವರನ ಮುಡಿಗೆ ಇಟ್ ಏರಿಸ್ಬಿಟ್ಟು ಬಿಲ್ವಪತ್ರೆನ ನಮ್ಮ ಮನಸ್ಸಲ್ಲಿ ಇರೋ ಪ್ರಾರ್ಥನೆಯನ್ನ ಮಾಡಿಕೊಂಡು ಪಂಚಾಕ್ಷರಿ ಮಂತ್ರ ಅಂದ್ರೆ ಓಂ ನಮಃ ಶಿವಾಯ ಅಂತ ಭಕ್ತಿಪೂರ್ವಕವಾಗಿ ಹೇಳಿದ್ರೆ ಸಾಕು, ಈಶ್ವರ ನಮ್ಮ ಭಕ್ತಿಗೆ ಒಲಿದು ನಾವು ಏನನ್ನ ಪ್ರಾರ್ಥನೆ ಮಾಡ್ಕೊಂಡಿರ್ತೀವಿ ಅದಕ್ಕೆ ಅಸ್ತು ಅಂತಾನೆ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿ ಅವರೆಲ್ಲರೂ ಹೇಳ್ತಾ ಇದ್ರು. ಈಶ್ವರ ತುಂಬಾನೇ ಮೃದು ಮನಸ್ಸು ಇರುವಂಥ ದೇವರಾಗಿರೋದ್ರಿಂದ ನಾವ್ ಏನೇ ಪ್ರಾರ್ಥನೆ ಮಾಡ್ಕೊಂಡ್ರು ತುಂಬಾ ಬೇಗನೆ ಆ ಒಲಿತಾರೆ ಭಕ್ತರ ಪ್ರಾರ್ಥನೆಗೆ ಅಂತ ಹೇಳ್ಬಿಟ್ಟು ನಮ್ಮ ಅಜ್ಜಿಯವರೆಲ್ಲರೂ ಹೇಳ್ತಿದ್ರು. ಅಂಡ್ ಅದು ಸತ್ಯ ಕೂಡ. ಒಂದು ವ್ಲಾಗಲ್ಲಿ ನಾನು ಮುಡಿಗೆ ಈಶ್ವರನ್ ಮುಡಿಗೆ ಏರ್ಸ್ಬಿಟ್ಟು ನಾನು ತೋರಿಸ್ತೀನಿ, ಅಂದ್ರೆ ಶಿವಲಿಂಗಗೂ ಇಟ್ಬಿಟ್ಟು ನಾನು. ಇದು ಪಂಚಾಮೃತ. ಇದಕ್ಕೆ ನಾವು ಬಾಳೆಹಣ್ಣು, ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ ಇವು ಐದು ಪದಾರ್ಥಗಳನ್ನ ಯೂಸ್ ಮಾಡಿಬಿಟ್ಟು ನಾವು ಇಲ್ಲಿ ಪಂಚಾಮೃತನ ರೆಡಿ ಮಾಡ್ಕೊಂಡಿದ್ದೀವಿ. ಇದು ಪ್ರಸಾದಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಸಂಜೆ ಪೂಜೆಗೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿರೋದು.
ಈಗ ಸಂಜೆ ಪೂಜೆನ ನಾವು ಇಲ್ಲಿ ಮಾಡ್ತಾ ಇದೀವಿ. ಈಶ್ವರನ್ಗೆ ಸಂಜೆ ಪೂಜೆ ಅಂದ್ರೆ ಗೋಧೂಳಿ ಸಮಯ, ಆ ಐದು ಮುಕ್ಕಾಲು ಆರು ಗಂಟೆ ಆ ಟೈಮಲ್ಲಿ ಪೂಜೆ ಮಾಡಿದ್ರೆ ತುಂಬಾನೇ ಇಷ್ಟ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಸೊ ನಾವಿವಾಗ ಈ ಟೈಮಲ್ಲಿ ನಾವು ಅಭಿಷೇಕನ ಮಾಡೋಣ ಅಂತ ಹೇಳ್ಬಿಟ್ಟು ಸಂಜೆ ಹೊತ್- ಆ, ಸಂಜೆ ಪೂಜೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀವಿ. ನೀವು ಇವತ್ತು ರಾತ್ರಿ ಎಲ್ಲಾನು ಪೂಜೆ ಮಾಡ್ಬೋದು, ಬೆಳಿಗ್ಗೆಯಿಂದ ರಾತ್ರಿ ಎಲ್ಲ ಜಾಗರಣೆ ಮಾಡ್ಕೊಂಡು ಪೂಜೆ ಮಾಡ್ಬೋದು, ಇದೇ ಟೈಮ್ ಅಂತ ಏನಿಲ್ಲ. ಬಟ್ ಸಂಜೆ ಪೂಜೆ ಈಶ್ವರನ್ಗೆ ತುಂಬಾ ಇಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ನಾವು ಆ, ಸಂಜೆ ಪೂಜೆ ಮಾಡ್ತಾ ಇದ್ದೀವಿ. ನಾವಿಲ್ಲಿಗ ಸಾಲಿಗ್ರಾಮದ ಒಂದು ಲಿಂಗಕ್ಕೆ ಅದ್ರ ಮೇಲ್ಗಡೆ ನಮ್ದು ಬೆಳ್ಳಿದ ಒಂದು ಲಿಂಗ ಇದೆ, ಅದನ್ನ ಇಟ್ಬಿಟ್ಟು ಎರಡು ಒಟ್ಟಿಗೆ ಅಭಿಷೇಕ ಮಾಡ್ಬೋದು ಅಂತ ಹೇಳ್ಬಿಟ್ಟು ಒಂದು ಬಟ್ಲೊಳಗಡೆ ಒಂದು ಪ್ಲೇಟ್ ಒಳಗಡೆ ಇ- ಇಟ್ಟಿದೀವಿ. ಈಗ ಶಿವಲಿಂಗನ ಕೂರ್ಸ್ಕೊಂಡಿದೀವಿ. ಈಗ ನಾವು ಆಗ್ಲೇ ಅಭಿಷೇಕಕ್ಕೆ ಅಂತ ರೆಡಿ ಮಾಡಿ ಇಟ್ಕೊಂಡಿದ್ದಂಥ ಎಲ್ಲ ವಸ್ತುಗಳನ್ನ ಒಂದೊಂದಾಗಿ ಈಶ್ವರನ ತಲೆ ಮೇಲಿಂದ ಹಾಕ್ತಾ ಇದ್ದೀವಿ, ಅಭಿಷೇಕನ ಮಾಡ್ತಾ ಇದ್ದೀವಿ. ಇದು ಫಸ್ಟ್ಗೆ ಮಾಡ್ತಾ ಇರೋದು ನಾವು ರಜತಾಭಿಷೇಕ. ಅಂದ್ರೆ ಬೆಳ್ಳಿ ಕಾಯಿನ್ಸ್ ಏನಿರುತ್ತೆ ಅದನ್ನ ತಗ್ಕೊಂಡು ನಾವು ಇಲ್ಲಿ ಆ, ಹಾಕಿ ಪೂಜೆನ ಮಾಡ್ತಿದ್ದೀವಿ. ಇದೇ ರೀತಿ ಕಾಯಿನ್ಸ್ ಇಲ್ಲ ಅಂತಂದ್ರೆ ನಮ್ಮ ಹತ್ರ ಬೆಳ್ಳಿ ಉಂಗುರ ಇಲ್ಲ ಬೆಳ್ಳಿದ ಏನಾದ್ರೂ ಐಟಮ್ ಇತ್ತು ಅಂತಂದ್ರೆ ಈಶ್ವರನ ತಲೆ ಮೇಲೆ ಇಟ್ಬಿಟ್ಟು ನೀರನ್ನ ಹಾಕಿ ಕೂಡ ನಾವು ಅಭಿಷೇಕನ ಮಾಡ್ಬೋದು. ಇದು ಸ್ವರ್ಣಾಭಿಷೇಕ. ಅಂದ್ರೆ ನಾವ್ ಹತ್ರ ಚಿನ್ನದ್ದು ಏನಾದ್ರೂ ಕಾಯಿನ್ಸ್ ಇಲ್ಲ ಉಂಗುರನೋ ಏನಾದ್ರೂ ಇತ್ತು ಅಂದ್ರೆ ಈ ರೀತಿ ತಲೆ ಮೇಲಿಂದ ಹಾಕಿ ಅಭಿಷೇಕನ ಮಾಡ್ಬೋದು. ಈ ರೀತಿ ಕಾಯಿನ್ಸ್ ಇಲ್ಲ ಅಂತ ಅಂದ್ರೆ ನಾವು ಇನ್ನೊಂದ್ ತರ ಏನ್ ಮಾಡ್ಬೋದು ಅಂದ್ರೆ ಒಂದು ಉಂಗುರ ಏನಾದ್ರೂ ಇಲ್ಲ ಆ ಚಿನ್ನದ್ದೇನಾದ್ರೂ ಒಂದು ವಸ್ತುನ ಈಶ್ವರನ ತಲೆ ಮೇಲೆ ಇಟ್ಬಿಟ್ಟು ಅದ್ರ ಮೇಲಿಂದ ಒಳ್ಳೆ ಆ, ಶುದ್ಧವಾಗಿರುವಂತಹ ನೀರನ್ನು ಹಾಕಿದ್ರು ಕೂಡ ಅದು ಸ್ವರ್ಣಾಭಿಷೇಕ ಆಗುತ್ತೆ. ಆ ರೀತಿ ಆದ್ರೂನು ಮಾಡ್ಬೋದು. ಅದಾದ್ಮೇಲೆ ನಾವಿವಾಗ ಸಕ್ಕರೆಯಿಂದ ಅಭಿಷೇಕ ಮಾಡ್ತಾ ಇದೀವಿ. ಅಭಿಷೇಕ ಮಾಡುವಾಗ ನಮಗ್ ಗೊತ್ತಿರಲ್ಲ, ಎಷ್ಟೊಂದ್ ಜನಕ್ಕೆ ನಮಗೆ ಮಂತ್ರಗಳು ಏನೇನ್ ಹೇಳ್ಬೇಕು ಅನ್ನೋದು ನಮಗ್ ಗೊತ್ತಿರಲ್ಲ. ಅದಕ್ಕೆ ನಾವು ಏನ್ ಮಾಡ್ಬೋದು ಅಂತಂದ್ರೆ ಓಂ ನಮಃ ಶಿವಾಯ ಅನ್ನೋ ಒಂದು ಪಂಚಾಕ್ಷರಿ ಮಂತ್ರನೇ ಸಾಕು, ಅದನ್ನ ಹೇಳ್ಕೊಂಡು ನಾವು ಆ, ಅಭಿಷೇಕನ ಮಾಡ್ಬೋದು ಸಂಪೂರ್ಣವಾಗಿ. ಏನು ಏನೂ ತೊಂದರೆ ಇಲ್ಲ, ಮಂತ್ರ ಬರ್ಲಿಲ್ಲ ಅಂದ್ರೆ ತೊಂದರೆ ಇಲ್ಲ, ಮಂತ್ರಗಳು ನಿಮ್ಮ ಹತ್ರ ಇಲ್ಲ ಅಂದ್ರೂ ತೊಂದರೆ ಇಲ್ಲ, ನಿಮಗೆ ಗೊತ್ತಿದ್ರೆ ಹೇಳ್ಕೊಳ್ಬೋದು, ಇಲ್ಲ ಅಂದ್ರೆ ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ಮಾಡ್ಬೋದು. ಈಗ ಹಾಲು ಮತ್ತೆ ಮೊಸರು ಇವುಗಳನ್ನ ಹಾಕಿ ನಾವಿಲ್ಲಿ ಅಭಿಷೇಕನ ಮಾಡ್ತಾ ಇದ್ದೀವಿ. ಮನೆಯಲ್ಲಿ ಒಬ್ರು ಅಭಿಷೇಕ ಮಾಡುವಾಗ ಇನ್ನ ಮಿಕ್ಕಿದವರು ಬೇಕಾದ್ರೆ ಶಿವಾಯ ನಮಃ ಶಿವಾಯ ನಮಃ ಅಂತ ಹೇಳ್ಕೊಂತಾ ಇರ್ಬೋದು. ಇಲ್ಲಾಂದ್ರೆ ಒಬ್ಬೊಬ್ರು ಒಂದೊಂದು ನ- ಆ, ಒಬ್ರು ಹಾಲಿಂದ ಅಭಿಷೇಕ ಮಾಡಿದ್ರೆ ಇನ್ನೊಬ್ರು ಮೊಸರಿಂದ ಅಭಿಷೇಕ ಮಾಡೋದು. ನೀವ್ ಎಷ್ಟು ಥರದ್ದು ಇಟ್ಕೊಂಡಿರ್ತೀರ ಅಷ್ಟನ್ನು ಒಬ್ಬೊಬ್ರಾಗಿ ಮಾಡ್ಕೊಂಡು ಆ, ಅಭಿಷೇಕನ ಕೂಡ ಮಾಡ್ಕೊಂಡು ಮಾಡ್ ಮಾಡ್ಬೋದು ಪೂಜೆನ.
ಇಲ್ಲಿ ಅಮ್ಮ ಒಬ್ರು ಇಲ್ಲಿ ನಮ್ಮ ಮನೆಯಲ್ಲಿ ಈಶ್ವರನ್ಗೆ ಅಭಿಷೇಕನ ಮಾಡ್ತಾ ಇದ್ದಾರೆ. ನಾವು ಇಲ್ಲಿ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಿದೀವಿ ಓಂ ನಮಃ ಶಿವಾಯ ಅಂತ ಹೇಳ್ಬಿಟ್ಟು. ಹಾಗೆ ಏನಾದರೂ ಪೂಜೆಗೆ ಬೇಕಾಗಿದ್ದಂಥ ಸಿದ್ಧತೆಗಳಿಗೆ ಹೆಲ್ಪ್ ಮಾಡಿಕೊಂಡು ಮಾಡ್ತಾ ಇದ್ದೀವಿ. ಈಗ ಜೇನುತುಪ್ಪದಲ್ಲಿ ನಾವು ಅಭಿಷೇಕನ ಮಾಡಿದ್ದು. ಅದಾದಮೇಲೆ ನೀರಿಂದ ನಾವು ಅಭಿಷೇಕನ ಮಾಡಬೇಕು ಅಂತಂದರೆ ಶುದ್ಧೋದಕದಿಂದ ಅಭಿಷೇಕನ ಮಾಡಬೇಕು. ಇದನ್ನು ನಾವು ಬೇಕಾದರೆ ಒಂದೊಂದು ಅಭಿಷೇಕ ಅಂದರೆ ಹಾಲನ್ನು ಹಾಕಿ ಅಭಿಷೇಕ ಮಾಡಿದ ಮೇಲೂ ಮತ್ತೆ ಒಂದ್ಸಲ ನೀರಿಂದ ಅಭಿಷೇಕ ಮಾಡ್ಬೋದು. ಮೊಸರು ಹಾಕಿ ಮಾಡಿದ ಮೇಲೆ ಒಂದೊಂದು ಸಲ ಒಂದೊಂದು ಆದಮೇಲೂ ಮಾಡ್ಕೋಬೋದು, ಇಲ್ಲ ಎಲ್ಲ ಆದಮೇಲೂ ಒಂದೇ ಸಲ ಕ್ಲೀನಾಗಿ ಇನ್ನೊಂದು ಸಲ ಮಾಡ್ಕೊಬೋದು. ಈಗ ನಾವು ಮೊಸರು, ಹಾಲು, ಸಕ್ಕರೆ ಇದನ್ನ ಇದರಿಂದ ಮಾಡಿದಂಥದ್ದು ಅಭಿಷೇಕ ಮಾಡಿದಂಥದ್ದನ್ನು ನಾವು ತೆಗೆದಿಟ್ಕೊಂಡಿದ್ದೀವಿ. ಇದಾದಮೇಲೆ ಗಂಧ, ಗಂಧ ಅಂದರೆ ನೀರಲ್ಲಿ ಮಿಕ್ಸ್ ಮಾಡಿಕೊಂಡು ಅಭಿಷೇಕ ಮಾಡ್ತಾ ಇರೋದು, ಮತ್ತೆ ಕುಂಕುಮ ಮತ್ತೆ ಅರಿಶಿಣದಿಂದ ಅಭಿಷೇಕ ಮಾಡ್ತಾ ಇದ್ದೀವಿ. ಮೊದಲನೇದು ಏನಕ್ಕೆ ತೆಗೆದಿಟ್ಕೊಂಡ್ವಿ ಅಂತ ಅಂದರೆ ಹಾಲು, ಸಕ್ಕರೆ, ತುಪ್ಪ ಇವುಗಳಿಂದ ಮಾಡಿದಂಥದ್ದನ್ನ ಅದನ್ನ ಬೇಕಾದ್ರೆ ನಾವು ಪ್ರಸಾದವಾಗಿ ಸ್ವೀಕರಿಸ್ಬೋದು. ಸಾಲಿಗ್ರಾಮ ಮತ್ತೆ ಬೆಳ್ಳಿ ಒಂದು ವಿಗ್ರಹದ ಮೂಲ ಅಭಿಷೇಕ ಮಾಡಿರೋದ್ರಿಂದ ಅದು ಸೇವನೆ ಮಾಡಿದ್ರೆ ನಮಗೂ ಆರೋಗ್ಯಕ್ಕೂ ಒಳ್ಳೇದು, ಹಾಗೆ ಅಭಿಷೇಕದ ಪ್ರಸಾದ ಕೂಡ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಅದನ್ನ ತೆಗೆದಿಟ್ಕೊಂಡಿದೀವಿ. ಅದಾದ್ಮೇಲೆ ಪ್ರಸಾದವಾಗಿ ತಗೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟು. ಈಗ ನೋಡಿ, ಅರಿಶಿನ ಮತ್ತೆ ಕುಂಕುಮದ ಅಭಿಷೇಕ ಆದ್ಮೇಲೆ ಮತ್ತೆ ಶುದ್ಧೋದಕದ ಅಭಿಷೇಕ ಅಂದ್ರೆ ನೀರಿಂದ ಅಭಿಷೇಕ ಮಾಡ್ಕೊಳ್ತಾ ಇದಾರೆ ಅಮ್ಮ. ಈಗ ಅಭಿಷೇಕ ಎಲ್ಲ ಮುಗ್ದಿದೆ. ಮುಗಿದ್ಮೇಲೆ ಮತ್ತೆ ನೀರಿಂದ ನೀಟಾಗಿ ದೇವ್ರನ್ನ ಎಲ್ಲಾನು ಕ್ಲೀನ್ ಆಗಿ ವಾಶ್ ಮಾಡಿ, ಅಂದ್ರೆ ನೀಟಾಗಿ ತೊಳೆದ್ಬಿಟ್ಟು ಮತ್ತೆ ದೇವ್ರನ್ನ ಅಲಂಕಾರನ ಮಾಡ್ಕೊಳ್ಬೇಕು. ಅಮ್ಮ ದೇವ್ರನ್ನ ಅಲಂಕಾರ ಮಾಡೋ ಟೈಮಲ್ಲಿ ಒಳಗಡೆ ಅಡುಗೆ ತಯಾರಿ ನಡೀತಿದೆ. ಊಟಕ್ಕೆ ನಾವು ಮಾಡ್ತಾ ಇರೋದು ಮಂಡಕ್ಕಿ ಒಗ್ಗರಣೆ, ಹಾಗೆ ಪಕೋಡ ಮತ್ತೆ ಸ ಚಿತ್ರಾನ್ನನ ಮಾಡ್ಕೊಳ್ತಾ ಇದೀವಿ. ಹಾಗೆ ಕಡಲೆಕಾಳು ಉಸ್ಲಿನ ಮಾಡ್ತೀವಿ. ಎವ್ರಿ ಟೈಮ್ ನಾವು ಆಲ್ಮೋಸ್ಟ್ ಇದನ್ನೇ ಮಾಡೋದು. ಫ್ರೆಂಡ್ಸ್, ಇನ್ನೊಂದು ನಾನು ಇಲ್ಲಿ ಹೇಳಬೇಕು, ನಾವು ನಮ್ಮ ಮನೆಯಲ್ಲಿ ಆಲ್ಮೋಸ್ಟ್ ಅಜ್ಜಿಯವರು ಅಮ್ಮ ಅವರಾಗ್ಲಿ ಒಂದು ವ್ರತನ ಮಾಡ್ತಾ ಇದ್ರು. ಆ ವ್ರತ ಎಷ್ಟು ಮಹತ್ವಪೂರ್ಣವಾದದ್ದು ಅಂತಂದ್ರೆ, ನಮ್ಗೆ ಏನೇ ಕಷ್ಟ ಇರಲಿ, ಎಂಥದ್ದೇ ಕಷ್ಟ ಇರಲಿ, ಆ ಸಂತಾನದ ಬಗ್ಗೆ ಆಗ್ಲಿ, ಇಲ್ಲ ಕೆಲ್ಸದ ಬಗ್ಗೆ ಆಗ್ಲಿ, ಏನಾದ್ರೂ ಕಳ್ಕೊಂಡಿರೋ ವಸ್ತುಗಳ ಬಗ್ಗೆ ಆಗ್ಲಿ, ಅಂದ್ಕೊಂಡಿದ್ದು ಮನ್ಸಲ್ಲಿ ನಡಿಬೇಕು ಅಂತಂದ್ರೆ ಈ ವ್ರತನ ಮಾಡಿದ್ರೆ ಖಂಡಿತವಾಗ್ಲೂ ಅದು ನೆರವೇರೇ ನೆರವೇರುತ್ತೆ. ಈ ವ್ರತದ ಬಗ್ಗೆ ನಾನು ಮುಂದೆ ಯಾವ್ದಾದ್ರು ಒಂದು ವ್ಲಾಗಲ್ಲಿ ಹೇಳ್ತೀನಿ. ನಿಮಗ್ ಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಅದ್ರದ್ದು ಕಥೆ ಆಗ್ಲಿ, ಆ ಮತ್ತೆ ಅದ್ರ ಮಹತ್ವ ಆಗ್ಲಿ, ಹೇಗ್ ಮಾಡೋದು ಕಂಪ್ಲೀಟ್ ಆಗಿ ನಾನು ನಿಮಗೆ ಪಿನ್ ಟು ಪಿನ್ ಇನ್ಫಾರ್ಮೇಶನ್ನ ಕೊಡ್ತೀನಿ. ಇದೇ ವ್ಲಾಗಲ್ಲಿ ನಾನು ಹೇಳ್ತಾ ಹೋದ್ರೆ ಅದು ತುಂಬಾ ಲೆಂತಿ ಆಗೋಗತ್ತೆ. ಸೊ ನಾನು ಅದನ್ನ ಇಲ್ಲಿ ಹೇಳ್ತಾ ಇಲ್ಲ. ಅದು ಸೋಳ ಸೋಮವಾರ ವ್ರತ ಅಂತ ಕೂಡ ಕರೀತಾರೆ. ಸೊ ಆ ವ್ರತದ ಬಗ್ಗೆ ಕಂಪ್ಲೀಟ್ ಆಗಿ ಹೇಗ್ ಮಾಡೋದು ಅನ್ನೋ ಮಾಹಿತಿನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ.
ಇದ ಇದ ತುಂಬ ಪುಣ್ಯ ಪ್ರಧಾನವಾದ ವ್ರತ ಆಗಿರೋದ್ರಿಂದ ಅದನ್ನು ನಾನು ಟೈಮ್ ತಗೊಂಡು ಕಂಪ್ಲೀಟಾಗಿ ನೀಟಾಗಿಯೇ ಹೇಳಬೇಕು. ಸೊ ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಕಥೆನ ಅದ್ರ ಬಗ್ಗೆ ತಿಳ್ಕೊಳ್ಬೇಕು ಇಲ್ಲ ಹೇಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನೀವು ನನ್ನ ಕಮೆಂಟಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಕಂಪ್ಲೀಟ್ ಮಾಹಿತಿನ ಕೊಡ್ತೀನಿ, ಎಲ್ಲೂ ಏನು ಮಿಸ್ ಮಾಡೋದಿಲ್ಲ. ಸೊ ನಿಮಗೂ ಕೂಡ ಹೆಲ್ಪ್ ಆಗ್ಬೋದು. ಎಷ್ಟೊಂದು ಜನಕ್ಕೆ ಏನಾದರೂ ಕಷ್ಟಗಳಿರುತ್ತೆ, ಅದು ಪರಿಹಾರ ಖಂಡಿತವಾಗ್ಲೂ ಆಗುತ್ತೆ ಅದನ್ನು ಕರೆಕ್ಟಾಗಿ ನಿಯಮಪೂರ್ವಕವಾಗಿ ಮಾಡಿದರೆ. ಸೊ ಈಗ ಇಲ್ಲಿ ಅಮ್ಮ ಅಲಂಕಾರನ ಮಾಡ್ತಾ ಇದ್ದಾರೆ. ಈಶ್ವರನ್ಗೆ ಎಷ್ಟು ಸುಂದರವಾಗಿ ಕಾಣಿಸ್ತಾ ಇದೆ ಅಂತ ಅಂದ್ರೆ ತುಂಬಾ ಖುಷಿ ಆಗ್ತಾ ಇದೆ ನೋಡೋದಕ್ಕೆ. ಇದಾದ್ಮೇಲೆ ಹೂವಿಂದ ಅಲಂಕಾರನ ಮಾಡಿಕೊಂಡು ಪುಷ್ಪಾರ್ಚನೆಯನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾ ಇದೀವಿ ನಾವು. ಪುಷ್ಪಾರ್ಚನೆ ನಾವು ಹೇಗೆ ಮಾಡೋದಂತ ಹೇಳ್ಬಿ ಹೇಳಿದ್ರೆ, ನಾವಿಲ್ಲಿ ಎಲ್ಲ ಪತ್ರೆಗಳು ಅಂತ ಅಂದ್ರೆ ನಮ್ಗೆ ಇವಾಗ ಬಿಲ್ವ ಪತ್ರೆ ಆಗಲಿ, ಈಶ್ವರನಿಗೆ ಇಷ್ಟ ಆಗಿರುವಂತಹ ಉತ್ತರಾಣಿ ಪತ್ರೆ ಆಗಿರ್ಬೋದು, ಮತ್ತೆ ಶಂಖದ ಹೂವು, ಮತ್ತೆ ನಮ್ಮ ಹತ್ರ ಯಾವ್ಯಾವ ಹೂಗಳಿತ್ತು, ರೋಸ್ ಆಗಿರ್ಬೋದು, ಮಲ್ಲಿಗೆ ಆಗಿರ್ಬೋದು, ಎಲ್ಲ ಹೂಗಳನ್ನ ಬಿಡಿಸಿ ಇಟ್ಕೊಂಡಿದೀವಿ. ಬಿಡಿಸಿ ಇಟ್ಕೊಂಡ್ಬಿಟ್ಟು ಅಷ್ಟೋತ್ತರ ಶತನಾಮಾವಳಿನ ನಾವು ಅಷ್ಟೋತ್ತರನ ಒಬ್ರು ಓದ್ತಾ ಇದ್ರು, ಒಬ್ರು ಅದಕ್ಕೆ ಶಿವಲಿಂಗಗೆ ಪತ್ರೆನ ಮತ್ತೆ ಹೂಗಳನ್ನ ಅರ್ಪಿಸ್ತಾ ಇದ್ದಾರೆ. ಮತ್ತೆ ಮಿಕ್ಕಿದವರೆಲ್ಲ ಶಿವ ಒಂದೊಂದು ನಾವು ನಾಮಾವಳಿನ ಹೇಳಿದಾಗ ಶಿವಾಯ ನಮಃ ಶಿವಾಯ ನಮಃ ಅಂತ ಹೇಳ್ಬಿಟ್ಟು ಹೇಳಿ ಅರ್ಚನೆಯನ್ನ ಇಲ್ಲಿ ಮಾಡ್ಕೊಳ್ತಾ ಇದೀವಿ.
ಶಿವಾಯ ನಮಃ.
ಓಂ ಶರ್ವಾಯ ನಮಃ, ಓಂ ಶಂಭವೇ ನಮಃ, ಓಂ ಮಹೇಶ್ವರಾಯ ನಮಃ, ಓಂ ಈಶ್ವರಾಯ ನಮಃ, ಓಂ ಸ್ಥಣವೇ ನಮಃ.
ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ. ಶಿವಾಯ ನಮಃ.
ಅಷ್ಟೋತ್ತರ ಆದಮೇಲೆ ಶಿವಲಿಂಗಕ್ಕೆ ಸಂಪೂರ್ಣವಾಗಿ ಹೂವಿಂದ ಮುಚ್ಚೋಗ್ಬಿಟ್ಟಿದೆ. ಈಗ ಇದನ್ನ ಸ್ವಲ್ಪ ಕ್ಲಿಯರ್ ಮಾಡಿ ಮತ್ತೆ ಈಗ ಮಂಗಳಾರತಿನ ಮಾಡಬೇಕು. ಈಗ ನೋಡಿ, ನಾನು ಬಿಲ್ವಪತ್ರೆನ ಈ ರೀತಿಯಾಗಿ ಅರ್ಪಿಸಬೇಕು ಅಂತ ಹೇಳಿಬಿಟ್ಟು ನಾನು ಆ ಮುಂಚೆ ವ್ಲಾಗಲ್ಲಿ ಹೇಳಿದ್ನಲ್ಲ, ಇದೇ ರೀತಿ ನಾವು ಶಿವಲಿಂಗದ ತಲೆಯ ಮೇಲೆ ನಾವು ಪ್ರಾರ್ಥನೆಯನ್ನು ಮಾಡಿಕೊಂಡು ಓಂ ನಮಃ ಶಿವಾಯ ಅಂತ ಹೇಳಿ ಬಿಲ್ವಪತ್ರೆನ ಅರ್ಪಿಸಬೇಕು. ಇದಾದ್ಮೇಲೆ ನಾವಿವಾಗ ಮಂಗಳಾರತಿನ ಮಾಡ್ತೀವಿ ದೇವರಿಗೆ. ಮಂಗಳಾರತಿಗೆ ನಾವು ಲಿಂಗಾಷ್ಟಕಂನ ಹೇಳ್ಕೊಂಡು ಹಾಡ್ಕೊಂಡು ಮಂಗಳಾರತಿನ ಮಾಡೋದು. ಆಲ್ಮೋಸ್ಟ್ ಎಲ್ಲರೂ ಲಿಂಗಾಷ್ಟಕಂನಿಂದಾನೇ ಮಹಾ ಮಂಗಳಾರತಿನ ಮಾಡ್ತಾರೆ ಈಶ್ವರನ್ಗೆ.
ತತ್ಪ್ರಣಮಾಮಿ ಸದಾಶಿವಲಿಂಗಂ. ದೇವಮುನಿಪ್ರವರಾರ್ಚಿತಲಿಂಗಂ ಕಾಮದಹನಕರುಣಾಕರಲಿಂಗಂ ರಾವಣದರ್ಪವಿನಾಶಕಲಿಂಗಂ ತತ್ಪ್ರಣಮಾಮಿ ಸದಾಶಿವಲಿಂಗಂ.
ಇದಾಗಿತ್ತು ನಮ್ಮ ಮನೆಯ ಶಿವರಾತ್ರಿಯ ವ್ಲಾಗ್. ಈ ವ್ಲಾಗಲ್ಲಿ ನನಗೆ ಆದಷ್ಟು ಗೊತ್ತಿದ್ದಷ್ಟು ಇನ್ಫಾರ್ಮೇಷನ್ನ ನಾನು ತಿಳಿಸ್ಕೊಟ್ಟಿದ್ದೀನಿ. ಈ ವ್ಲಾಗ್ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಒಂದು ಸಬ್ಸ್ಕ್ರೈಬ್ ಮಾಡಿದ್ರೆ ನನಗೆ ಮೋಟಿವೇಶನ್ ಸಿಗುತ್ತೆ ಇನ್ನು ಮತ್ತೆ ಮತ್ತೆ ವ್ಲಾಗ್ನ ಮಾಡೋದಕ್ಕೆ, ಇನ್ನಷ್ಟು ಇನ್ಫಾರ್ಮೇಷನ್ನ ಕೊಡೋದಕ್ಕೆ. Thank you for watching my vlog. Tata, bye bye, take care.